ಹಾಯ್ ಫ್ರೆಂಡ್ಸ್, ನಮಸ್ಕಾರ. Sunday ಸುದ್ದಿಗೆ ಸ್ವಾಗತ. ಹಿಂದಿನ ವಾರದಂತೆ ಈ ವಾರವೂ ಕೂಡ ಕೆಲವು Sunday ಸುದ್ದಿಗಳನ್ನ ನಿಮಗೆ ತಂದಿದ್ದೇನೆ. ಅದನ್ನು ಈಗ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ Sunday ಸುದ್ದಿ ಬಂದು EPF ಕಡೆಯಿಂದ ಪ್ರಾವಿಷನ್ ಫಂಡ್ ಕೇಳಿದಿರಲ್ವಾ? EPF ಅಂದರೆ ಭವಿಷ್ಯ ನಿಧಿ. ಈ ಭವಿಷ್ಯ ನಿಧಿ ಸ್ಕೀಮು ಇದು ಬದಲಾವಣೆ ಆಗ್ತಿದೆ. ಹೇಗಪ್ಪ ಅಂದರೆ, ನಾವು ಅದಕ್ಕೆ ಅಪ್ಲೈ ಮಾಡಿದ್ರೆ ಒಂದು ವಾರ, ಒಂದು ತಿಂಗಳು ಈ ಥರ ಟೈಮ್ ತಗೋತಿತ್ತು, ರಿಜೆಕ್ಟ್ ಆಗ್ತಿತ್ತು, ಏನೇನೋ ಸಮಸ್ಯೆಗಳು ಫೇಸ್ ಮಾಡ್ತಿದ್ವಿ. ಬಟ್ ಇವಾಗ ಏನಾಗಿದೆ ಅಂದರೆ, NPCI ಕಡೆಯಿಂದ NPCI mapping ಮಾಡ್ತಿದ್ವಿ ಅಲ್ವಾ, ಆ ಥರ ಈಗ ATM ಅಲ್ಲಿ ವಿತ್ಡ್ರಾ ಮಾಡೋ ಥರ UPI ಸ್ಕೀಮ್ನ ತಗೋಬತ್ತಾ ಇದ್ದಾರೆ. ನಾವು UPI ಇಂದನೇ ನಾವು ದುಡ್ಡನ್ನ ತಗೋಬೋದು ATMನಲ್ಲಿ. ಆ ಥರ ಸ್ಕೀಮ್ನ ರಚನೆ ಮಾಡ್ತಾ ಇದ್ದಾರೆ. ಇದು ಕಮಿಂಗ್ ಸೂನಲ್ಲಿದೆ. ನೋಡೋಣ ಯಾವತ್ತು ಇದು ಜಾರಿಗೆ ಬರುತ್ತೆ, ಯಾವತ್ತಿನಿಂದ ನಾವು ಈಸಿಯಾಗಿ ಬ್ಯಾಂಕಲ್ಲಿ ಹೋಗಿ ATM ಅಲ್ಲಿ ದುಡ್ಡು ತಗೋಬಹುದು ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ಸ್ಕೀಮ್ ಬಂದೇ ಬರುತ್ತೆ ಫ್ರೆಂಡ್ಸ್. ಉದ್ಯೋಗದಾತರಿಗೆ PF amount ತಗೊಳ್ಳೋದಕ್ಕೆ ತುಂಬಾ ಸುಲಭವಾದಂಥ ಸ್ಕೀಮ್ ಬರ್ತಿದೆ. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎರಡನೇ ಸುದ್ದಿ ಬಂದು ಏಸರ್ ಕಡೆಯಿಂದ. ಅದಕ್ಕೆ ಏನು ಯಾವುದೋ ಎಲ್ಲೋ ಕೇಳಿದೀವಿ ಅಂತ ಅನ್ಸ್ಬೋದು ನಿಮಗೆ, ಬಟ್ ಇದು ಲ್ಯಾಪ್ಟಾಪ್ ಇಂಡಸ್ಟ್ರಿ. ಈ ಕಂಪನಿ ಮೊಬೈಲ್ನ ತಯಾರು ಮಾಡ್ತಕ್ಕಂಥ ಲೀಕ್ ಬಂದಿದೆ ಫ್ರೆಂಡ್ಸ್. ಸೊ ಮುಂದಿನ ದಿನಗಳಲ್ಲಿ ಏಸರ್ ಒಂದು ಮೊಬೈಲ್ನ ಟೀಸ್ ಮಾಡ್ತಿದ್ದಾರೆ, ನಮ್ಮ ಕಡೆಯಿಂದ ಒಂದು ಮೊಬೈಲ್ ಬರ್ತಿದೆ ಅಂತ. ನೋಡೋಣ, ಹೊಸ ಪ್ರಯತ್ನ ಏನ, ಹೇಗೆ, ಯಾವಾಗ ಡೇಟು ಅಂತ ತಿಳ್ಕೊಳ್ಳೋಣ ಮುಂದಿನ ದಿನಗಳಲ್ಲಿ. ಮುಂದಿನ ಸುದ್ದಿ ಬಂದ್ಬಿಟ್ಟು ಓಪೋ ಕಡೆಯಿಂದ. Oppo F29 Pro. F29 Pro ಹಿಂದೆ F27 Pro ಅಂತ ಬಂದಿತ್ತು, ಈಗ 29 ಪ್ರೋಗೆ ಹೋಗಿದ್ದಾರೆ. ಇದು ಕಮಿಂಗ್ ಸೂನಲ್ಲಿದೆ. ಇದು ಬೆಂಕಿಯಾದಂಥ ಮೊಬೈಲ್ ಅಂತಾನೆ ಹೇಳ್ಬೋದು. ಇದ್ರ ಸ್ಪೆಸಿಫಿಕೇಶನ್ ನೋಡಬೇಕು ಅನ್ನೋದಾದ್ರೆ, ಡಿಸ್ಪ್ಲೇ ಬಂದು 6.7 inch quad curved display ಹೊಂದಿರುತ್ತೆ. ಆಮೇಲೆ ಡಿಸ್ಪ್ಲೇ 120 ರಿಫ್ರೆಶ್ ರೇಟ್ ಹೊಂದಿರತಕ್ಕಂಥ ಡೈಮೆನ್ಸಿಟಿ 7300 ಅಂತ ಕಾಣಿಸ್ತಿದೆ. ಸೊ LPDDR4X UFS 3.1 ಕೊಡ್ತಾರಂತೆ. 50 MP plus depth 2 MP ಕೊಡ್ಬೋದು. ಹಾಗೆ 16 MP front camera ಕೊಡ್ಬೋದು ಅಂತ ಕಾಣ್ತದೆ. Battery capacity 6000 mAh battery, 80 watt charging supporting ಇರುತ್ತೆ. ಬಟ್ ಇದು screen display finger print scanner ಬರುತ್ತೆ ಹಾಗೂ ಆಂಡ್ರಾಯ್ಡ್ 15 ಹಾಗೂ ಕಲರ್ OS ಕೂಡ ಬರ್ತಾ ಇರ್ತಕ್ಕಂಥದ್ದು. ನೋಡೋಣ. ಬಟ್ಟು ಸ್ಪೆಸಿಫಿಕೇಶನ್ ಬಂದು ಸ್ವಲ್ಪ ಲೋ ಗ್ರೇಡ್ ಇದೆ, ಬಟ್ ಪ್ರೈಸ್ ಬಂದು ಜಾಸ್ತಿನೇ ಇಡ್ತಾರೆ ಇವರು. ಸ್ವಲ್ಪ ಪ್ರೈಸ್ ಕಡಿಮೆ ಮಾಡಿದ್ರೆ ಬೆಸ್ಟ್ ಮೊಬೈಲ್ ಅಂತ ಕಾಣಿಸುತ್ತೆ. ಒಂದು 20-25 ಒಳಗೆ ಬಂದರೆ ಬೆಸ್ಟು. ಬಟ್ ಇದು 25 ದಾಟ್ತು ಅಂದರೆ ಇದಕ್ಕಿಂತಲೂ ಬೆಂಕಿ ಮೊಬೈಲ್ಸ್ ಇದಾವೆ ಫ್ರೆಂಡ್ಸ್. ಮುಂದಿನ ಸುದ್ದಿ ಬಂದ್ಬಿಟ್ಟು ಒನ್ ಪ್ಲಸ್ ಕಡೆಯಿಂದ. ಈಗ ತಾನೇ ಒನ್ ಪ್ಲಸ್ 13, 13R ಅಂತಕ್ಕಂಥದ್ದು ಲಾಂಚ್ ಆಗಿದೆ, ಸ್ವಲ್ಪ ದಿನದಲ್ಲೇ ಆಗಿರ್ತಕ್ಕಂಥ ಮೊಬೈಲು. ಇದಕ್ಕೆ OS policy ಅಂತ ತಂದಿದ್ದಾರೆ ಒನ್ ಪ್ಲಸ್ನವರು. ಕನ್ಫ್ಯೂಸ್ ಆಗ್ತಕ್ಕಂಥದ್ದು ಇರೋದ್ರಿಂದ OS upgrade ಮಾಡ್ತಕ್ಕಂಥ ಪಾಲಿಸಿಲಿ ಏನು ಬಂದಿದೆ ಅಂದರೆ 4 ಇಯರ್ OS upgrade ಕೊಡ್ತಾರಂತೆ. ಈಗ 15 ಇದೆ OS, 16, 17, 18, 19 ಇಷ್ಟು ಅಂದರೆ 4 ಇಯರ್ OS update ಕೊಡ್ತಾರಂತೆ. 6 ಇಯರ್ ಸೆಕ್ಯೂರಿಟಿ ಅಪ್ಡೇಟ್ ಕೊಡ್ತಾರಂತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ. ಇದು ಅದರಲ್ಲೂ ಅಡ್ವಾಂಟೇಜಸ್ ಅಂದರೆ ಲೈಫ್ ಲಾಂಗ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಡಿಸ್ಪ್ಲೇಗೆ. ಗ್ರೀನ್ ಲೈನ್ ಇಶ್ಯೂ ಬರ್ತಿತ್ತು, ಇತ್ತೀಚೆಗೆ ವೈಟ್ ಲೈನ್ ಇಶ್ಯೂ ಕೂಡ ಬರ್ತಿದೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನ ಡಿಸ್ಪ್ಲೇ ಚೇಂಜ್ ಮಾಡೋದಕ್ಕೆ ಫ್ರೀ ಕಾಸ್ಟ್ ಅಂತ ಇರುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ. ಮುಂದಿನ ಸುದ್ದಿ ಬಂದ್ಬಿಟ್ಟು ನಥಿಂಗ್ ಕಡೆಯಿಂದ. ಈಗ ಆಲ್ರೆಡಿ ನಥಿಂಗ್ 3A ಹೇಗಿದೆ ಅಂತ ನೋಡಿದೀರಾ. ಈಗ ಲೀಕ್ ಆಗಿರೋ ಪ್ರಕಾರ ನಥಿಂಗ್ 4A leak ಆಗಿದೆ. ಅದರಲ್ಲಿ ಬರ್ತಕ್ಕಂಥ ಪ್ರೊಸೆಸರು ಡೈಮೆನ್ಸಿಟಿ ಪ್ರೊಸೆಸರ್ ಬರುತ್ತೆ ಅಂತ ಕಾಣಿಸ್ತಿದೆ. ಈಗ ನಥಿಂಗ್ 3Aಗೆ ಸ್ನ್ಯಾಪ್ ಡ್ರ್ಯಾಗನ್ ಪ್ರೊಸೆಸರ್ ಹಾಕಿದ್ರು. ಸೊ ಈಗ ನಥಿಂಗ್ 4Aಗೆ ಡೈಮೆನ್ಸಿಟಿ ಪ್ರೊಸೆಸರ್ ಹಾಕ್ತಾರೆ ಅಂತ ಕಾಣ್ತಿದೆ. ಹೇಗಿರುತ್ತೆ ಮುಂದಿನ ಈ ಡೈಮೆನ್ಸಿಟಿ ಪ್ರೊಸೆಸರ್, ಎಷ್ಟು ಸ್ಪೀಡ್ ಇರುತ್ತೆ, ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಕಾದ್ ನೋಡೋಣ. ಮುಂದಿನ ಸುದ್ದಿ ಬಂದು ಡೈಮೆನ್ಸಿಟಿ ಪ್ರೊಸೆಸರ್ ಕಡೆಯಿಂದ. ಮೀಡಿಯಾಟೆಕ್ ಡೈಮೆನ್ಸಿಟಿ 9400+ ಪ್ರೊಸೆಸರ್ನ ಈಗ ಏಪ್ರಿಲ್ 11 ಲಾಂಚ್ ಮಾಡ್ತಾ ಇದ್ದಾರೆ. ಅದು ಏನು GPU performance ಎಷ್ಟು ಸ್ಪೀಡ್ ಆಗಿರುತ್ತೆ ಅನ್ನೋದನ್ನ ಅದು ಲಾಂಚ್ ಆದಮೇಲೆ ಒಂದು ಟ್ರೈಲರ್ ಬಿಟ್ಟೇ ಬಿಡ್ತಾರೆ. ಸೊ ಅವಾಗ ಅದು ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ನಾವು ನೋಡೋಣ. ಬಟ್ ಬೆಂಕಿ ಪರ್ಫಾರ್ಮೆನ್ಸ್ ಅಂತಲೇ ಅನ್ಬೋದು. 9400+ ಅಂದರೆ ಸುಲಭ ಅಲ್ಲ ಫ್ರೆಂಡ್ಸ್. ಸ್ನ್ಯಾಪ್ ಡ್ರ್ಯಾಗನ್ಗೆ ಟಕ್ಕರ್ ಕೊಡ್ತಕ್ಕಂಥ ಪ್ರೊಸೆಸರ್ ಇದು ಕೂಡ. ಸ್ವಲ್ಪ ಬಿಸಿ ಆಗ್ತಕ್ಕಂಥದ್ದು ಸ್ವಲ್ಪ ಕಮ್ಮಿನೇ, ಆಮೇಲೆ ಪವರ್ ಕನ್ಸ್ಯೂಮ್ಷನ್ ಕೂಡ ಕಮ್ಮಿನೇ ತಗೊಳ್ತಕ್ಕಂಥ ಪ್ರೊಸೆಸರ್ ಅಂತ ಕಾಣ್ತದೆ. ನೋಡೋಣ ಲಾಂಚ್ ಆಗಲಿ. ಮುಂದಿನ Sunday ಸುದ್ದಿ ಬಂದು ಯೂಟ್ಯೂಬ್ ಕಡೆಯಿಂದ. ಯೂಟ್ಯೂಬ್ 2025 ಪಾಲಿಸಿ ಏನಪ್ಪ ಅಂದರೆ ಗ್ಯಾಮ್ಲಿಂಗ್ ಗೇಮ್ ಆಡ್ತಾ ಇರ್ತಾರಲ್ವ, ಸೊ ಇದ್ರ ಬಗ್ಗೆ ಫೇಕು ಗೇಮ್ಗಳ ಬಗ್ಗೆ ತೋರಿಸೋದು, ಅದ್ರ ಬಗ್ಗೆ ವಿಡಿಯೋ ಮಾಡೋದು, ಪ್ಲೇಸ್ಟೋರಲ್ಲಿ ಇಲ್ಲದೆ ಇರ್ತಕ್ಕಂಥ ಥರ್ಡ್ ಪಾರ್ಟಿ ಆ್ಯಪ್ ಬಗ್ಗೆ ನಾವು ಅದ್ರ ಬಗ್ಗೆ ರಿವ್ಯೂ ಕೊಡೋದು, ಈ ಥರ ಎಲ್ಲ ಮಾಡಿದ್ರೆ ಯೂಟ್ಯೂಬ್ ಅವರು ಕಿತ್ತು ಬಿಸಾಕ್ತಾರೆ. ಅಂದರೆ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟು ಆ ಅಕೌಂಟನ್ನೇ ಬ್ಯಾನ್ ಮಾಡಿ ಬಿಸಾಕ್ತಾರೆ ಫ್ರೆಂಡ್ಸ್. ಅದ್ರ ಬಗ್ಗೆ ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾವು ಆದಷ್ಟು ಆ್ಯಪ್ ಬಗ್ಗೆ ಏನಾದರೂ ರಿವ್ಯೂ ಕೊಡೋದೇ ಇದ್ದರೆ ಅದು ಜೆನ್ಯೂನ್ ಆ್ಯಪ್ ಬಗ್ಗೆ ರಿವ್ಯೂ ಕೊಡಿ, ಇಲ್ಲ ಅಂದರೆ ನಿಮ್ಮ ಪಾಡ್ಗೆ ಸುಮ್ಮನೆ ಇದ್ಬಿಡಿ. ಅಕೌಂಟ್ ಬ್ಯಾನ್ ಆದರೆ ಮುಗೀತು ಮುಗೀತು, ಟಾಟಾ ಬಾಯ್ ಬಾಯ್. ಮುಂದಿನ Sunday ಸುದ್ದಿ ಬಂದು ಇನ್ಫಿನಿಕ್ಸ್ ಕಡೆಯಿಂದ. ಇನ್ಫಿನಿಕ್ಸ್ 050X ಮುಂದಿನ ಅಂದರೆ ಇದೇ ತಿಂಗಳು ಮಾರ್ಚ್ 27 ಲಾಂಚ್ ಆಗ್ತಿದೆ. ತುಂಬ ಹೈಪ್ ಮಾಡ್ತಿದ್ದಾರೆ. ಬ್ಯಾಟ್ರಿ ಕೆಪಾಸಿಟಿ ಹೈ ಇರುತ್ತೆ, ತುಂಬ ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಅದು ಪರ್ಫಾರ್ಮೆನ್ಸ್ ವೇರಿಯಂಟೆಡ್ ಫೋನಾ, ಕ್ಯಾಮ್ರಾ ವೇರಿಯಂಟೆಡ್ ಫೋನಾ ಅಥವಾ ಬಜೆಟ್ ಫ್ರೆಂಡ್ಲಿನ, ಕಾದು ನೋಡೋಣ ಫ್ರೆಂಡ್ಸ್. ಮುಂದಿನ ಸುದ್ದಿ ವಿವೋ ಕಡೆಯಿಂದ. ವಿವೋ V50 already launch ಆಗಿದೆ. ಇನ್ನೂ ಒಂದು ತಿಂಗಳಾಗಲಿಲ್ಲ, ಆಲ್ರೆಡಿ ವಿವೋ V50e ಅಂತಕ್ಕಂಥ ಮೊಬೈಲ್ನ, ಅಂದ್ರೆ ಆ ಸಬ್ ಬ್ರಾಂಚನ್ನು, ಅದ್ರ ಮಗುನ ಈಗ ಆಲ್ರೆಡಿ ಲಾಂಚ್ ಮಾಡೋಕ್ಕೆ ರೆಡಿ ಆಗ್ತಿದ್ದಾರೆ. ಲಾಂಚ್ ಬಂದ್ಬಿಟ್ಟು ಏಪ್ರಿಲ್ ಫಸ್ಟ್ ವೀಕಲ್ಲೇ ಲಾಂಚ್ ಆಗ್ತದೆ ಅಂತ ಲೀಕ್ ಪ್ರಕಾರ ಹೇಳ್ತಿರ್ತಕ್ಕಂಥದ್ದು. ಅದ್ರ ಸ್ಪೆಸಿಫಿಕೇಶನ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಡಿಸ್ಪ್ಲೇ ಸೈಜ್ ಬಂದು 6.77 quad curved AMOLED display, 120 refresh rate ಇರುತ್ತೆ. MediaTek Dimensity 7300 processor ಇಂದ ಬರ್ತದೆ ಅಂತ ಲೀಕ್ ಹೇಳ್ತಾ ಇರ್ತಕ್ಕಂಥದ್ದು. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟು 6869 ರೇಟಿಂಗ್ ಇಂದ ಬರುತ್ತೆ, ವಾಟರ್ ಪ್ರೂಫ್ ಬೆಂಕಿನೇ. ಹಾಗೂ 5600 mAh battery ಇರುತ್ತೆ, 90 ವ್ಯಾಟ್ ಚಾರ್ಜಿಂಗ್ ಕೆಪಾಸಿಟಿ ಇರುತ್ತೆ. ಸೊ ಇಷ್ಟು ಇರ್ತಕ್ಕಂಥ ಪರ್ಫಾರ್ಮೆನ್ಸು ಪರವಾಗಿಲ್ಲ, ಬಟ್ ಸ್ವಲ್ಪ ಕಡಿಮೆ ಮಾಡಿದ್ರೆ ಬೆಸ್ಟ್ ಅಂತ ಅನ್ಸುತ್ತೆ ಪ್ರೈಸ್ನ. ಹಾಗೆ ಕ್ಯಾಮ್ರಾ ಬಂದ್ಬಿಟ್ಟು 50 MP Sony IMX882, ಪರವಾಗಿಲ್ಲನೇ, ಅದು ಚೆನ್ನಾಗೇ ಇದೆ. 8 MP ultra wide angle camera ಕೊಟ್ಟಿರ್ತಾರೆ. ಸೊ ಪರವಾಗಿಲ್ಲ, ಒಂದು ಲೆವೆಲ್ಗೆ ಚೆನ್ನಾಗಿದೆ, ನೋಡೋಣ. ಮುಂದಿನ ಸುದ್ದಿ ಬಂದು ರಿಯಲ್ಮಿ ಕಡೆಯಿಂದ, ರಿಯಲ್ಮಿ P3 ultra series ಕಡೆಯಿಂದ. ಈಗ ಆಲ್ರೆಡಿ ರಿಯಲ್ಮಿ P3 launch ಆಗಿದೆ, ಈಗ ಅಲ್ಟ್ರಾ ಸೀರೀಸ್ನ ಲಾಂಚ್ ಮಾಡ್ತಿದ್ದಾರೆ. ಅದು ಇದೇ ತಿಂಗಳು ಲಾಸ್ಟಲ್ಲಿ ಲಾಂಚ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ನೋಡೋಣ, ಅದ್ರ ಸ್ಪೆಸಿಫಿಕೇಶನ್ ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅದ್ರ ಸ್ಪೆಸಿಫಿಕೇಶನ್ ಬಂದು ಕ್ವಾಡ್ ಡಿಸ್ಪ್ಲೇ ಇರುತ್ತೆ, 50 MP rear camera ಹಾಗೂ 2 MP depth camera ಇರುತ್ತೆ ಅಂತ ಕಾಣಿಸ್ತದೆ. ಹಾಗೆ ಫ್ರಂಟ್ ಬಂದು 16 MP camera, 6000 mAh battery ಕೂಡ ಇರುತ್ತೆ. ಡೈಮೆನ್ಸಿಟಿ 8300 ಪ್ರೊಸೆಸರ್ನ ಒಳಗೊಂಡು ಇರ್ತದೆ ಅಂತ ಹೇಳ್ತಿದ್ದಾರೆ. ಹಾಗೆ ಆಂಡ್ರಾಯ್ಡ್ 15 UI 6.1 ಇರುತ್ತೆ. ಆಗ 12 GB, 256 GB, 24,999 ಇದೆ ಅಂತ ಹೇಳ್ತಿದ್ದಾರೆ ಲೀಕ್ಸ್ ಪ್ರಕಾರ. ನೋಡೋಣ, ಅದು ಲಾಂಚ್ ಆಗಲಿ, ಯಾವ ಪ್ರೈಸ್ ರೇಂಜಲ್ಲಿ ಲಾಂಚ್ ಆಗುತ್ತೆ, ಕ್ಯಾಮರಾ ವೇರಿಯಂಟೆಡ್ ಆರ್ ಪರ್ಫಾರ್ಮೆನ್ಸ್ ವೇರಿಯಂಟೆಡ್ ಫೋನಾ ಅಂತ ಅದು ಲಾಂಚ್ ಆದಾಗ ನಾವು ತಿಳ್ಕೊಬೇಕಾಗತ್ತೆ ಫ್ರೆಂಡ್ಸ್. ಮುಂದಿನ ಸುದ್ದಿ ಬಂದು ಟೆಕ್ನೋ ಕಡೆಯಿಂದ. ಟೆಕ್ನೋ ಕಂಪ್ನಿಯವರು ಒಂದು ಮೊಬೈಲ್ ಲಾಂಚ್ ಮಾಡ್ತಾ ಇದ್ದಾರೆ. ಎಲ್ಲಿ? ಮೊಬೈಲ್ ವರ್ಲ್ಡ್ ಕಾಂಗ್ರೆಸ್ MWC ಅಂತಕ್ಕಂಥ ಒಂದು ಈವೆಂಟ್ನಲ್ಲಿ ಈ ಮೊಬೈಲ್ನ ಶೋಕೇಸ್ಗೆ ಇಟ್ಟಿದ್ದಾರೆ. ಆ ಮೊಬೈಲು ಹೇಗಿದೆ ಅಂತ ಅಂದರೆ ಬೆಂಕಿ ಅಂತಾನೆ ಹೇಳ್ಬೋದು. ಆ ಮೊಬೈಲ್ ಥಿಕ್ನೆಸ್ ಇದೆಯಲ್ಲ, 5.75 ಅಂತ mm ಅಷ್ಟೇ ಇರೋದು. ಅಂದರೆ ಚಿಕ್ಕದು, ಒಂದು ಪೆನ್ಸಿಲ್ಗಿಂತಲೂ ಚಿಕ್ಕದು. ವರ್ಲ್ಡಲ್ಲಿ ನಂಬರ್ 1 ಅಂತಲೇ ಅವರು ಮೆನ್ಷನ್ ಮಾಡ್ತಿದ್ದಾರೆ. ಇಷ್ಟು ಥಿಕ್ನೆಸ್ ಒಳಗೊಂಡು ಬರ್ತಾ ಇರ್ತಕ್ಕಂಥ ಮೊಬೈಲು. ಬ್ಯಾಟ್ರಿ 5600 mAh ಕೊಟ್ಟಿದ್ರು ಕೂಡ ಮೊಬೈಲ್ ಥಿಕ್ನೆಸ್ಸು ತುಂಬಾ ಕಡಿಮೆ, 143 ಗ್ರಾಮ್ ಅನ್ನ ಇರ್ತಕ್ಕಂಥ ಸುದ್ದಿ ಬರ್ತಿರ್ತಕ್ಕಂಥದ್ದು. ತುಂಬ ವೇಟ್ಲೆಸ್ ಮೊಬೈಲು, ತುಂಬ ಥಿಕ್ನೆಸ್ ಮೊಬೈಲು. ನೋಡಬೇಕು ಈ ಮೊಬೈಲ್ ಹೇಗಿರುತ್ತೆ, ಅದು ಯಾವ ರೀತಿ ಹೈಪ್ ಕ್ರಿಯೇಟ್ ಮಾಡುತ್ತೆ ಅದು ಲಾಂಚ್ ಆದಮೇಲೆ ಅಂತ ಕಾದು ನೋಡಬೇಕು. ಮುಂದಿನ ಸುದ್ದಿ ಬಂದ್ಬಿಟ್ಟು 2020ಯಿಂದ, ಅಂದ್ರೆ ಅರ್ಥ ಆಗಿರಲ್ಲ ಅನ್ಕೋತೀನಿ. 2020 ವಿಶ್ವಕಪ್ಪು ಪ್ರತಿ ವರ್ಷ ಬೇಸಿಗೆನಲ್ಲಿ ಆಡ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೆ. ಈ ವರ್ಷ ಮಾರ್ಚ್ 22 ಇಂದ ಇದು ಆಟ ಶುರು ಆಗಲಿದೆ. ಯಾರ್ಯಾರ ಫ್ಯಾನ್ಸು ಹೇಗೆ ಹೇಗೆಲ್ಲ ಕಾತರದಿಂದ ಕಾಯ್ತಿರ್ತೀರಾ ನೋಡೋಣ. ಈ ಸರಿ ನಮ್ಮ RCB fans ನಾವಂತೂ ನಮ್ಮ RCB ಮೇಲೆ ನಮ್ಮದು ನಂಬಿಕೆ ಇರುತ್ತೆ. ಈ ಸರಿ ನಮ್ಮ ಕಪ್ಪು RCBದೇನೆ ಅಂತ ಅನ್ಕೊಳ್ಳೋಣ, ವೆಯ್ಟ್ ಮಾಡೋಣ, ನೋಡೋಣ ಫ್ರೆಂಡ್. ಮುಂದಿನ ಸುದ್ದಿ ಬಂದು ಪೋಕೋ ಕಡೆಯಿಂದ. ಪೋಕೋ ಈಗ ಆಲ್ರೆಡಿ X7 Pro, X7 launch ಆಗಿದೆ. ಸೊ ಈಗ ಬಂದಿರತಕ್ಕಂಥ ಲೀಕ್ಗಳ ಪ್ರಕಾರ poco F7, ಈಗ ಆಲ್ರೆಡಿ F6 ತುಂಬ ಸಕ್ಸಸ್ ಆಯಿತು. ತುಂಬ ಬಜೆಟ್ ಫ್ರೆಂಡ್ಲಿ, ಟಾಪ್ ವೇರಿಯಂಟು, ತುಂಬ ಫ್ಲಾಗ್ಶಿಪ್ ಮೊಬೈಲ್ ಅಂತ ಕರಿಬೋದು. ಬಟ್ ಕ್ಯಾಮ್ರಾಗೆ ಅಷ್ಟಕ್ಕಷ್ಟೇ ಆದರೂ ಪರ್ಫಾರ್ಮೆನ್ಸ್ ಅಂತೂ ಬೆಂಕಿ ಮೊಬೈಲ್ ಆಗಿತ್ತು. ಈಗ poco F7 ಅಂತಕ್ಕಂಥ ಮೊಬೈಲ್ ಲಾಂಚ್ ಆಗ್ತಿದೆ. ಅದರಲ್ಲಿ ಪ್ರೊಸೆಸರ್ ಬಂದ್ಬಿಟ್ಟು ಸ್ನ್ಯಾಪ್ ಡ್ರ್ಯಾಗನ್ 8 ಎಲೈಟ್ ಪ್ರೊಸೆಸರ್ನ ಯೂಸ್ ಮಾಡ್ತಿರ್ತಕ್ಕಂಥದ್ದು ಫ್ರೆಂಡ್ಸ್. ಪರವಾಗಿಲ್ಲ, ಬಜೆಟ್ ಫ್ರೆಂಡ್ಲಿ ಆದರೆ ಅದರಲ್ಲೂ ಟಾಪ್ ಪ್ರೊಸೆಸರ್ ಯೂಸ್ ಮಾಡ್ತಿದ್ದಾರೆ ಅಂದರೆ ಹೇಳಕ್ಕಂತೂ ಆಗಲ್ಲ, ಅಷ್ಟು ಸೂಪರ್ ಆಗಿ ಇರುತ್ತೆ. ಅದರ ಸ್ಪೆಸಿಫಿಕೇಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. 6.67 inch OLED display ಉಪಯೋಗ ಮಾಡ್ತಿದ್ದಾರೆ. 120 ರಿಫ್ರೆಶ್ ರೇಟ್ ಇರ್ತಕ್ಕಂಥದ್ದು. ಈ ಸರಿ ಫ್ಲಾಟ್ ಡಿಸ್ಪ್ಲೇನೆ ಬರ್ತಕ್ಕಂಥದ್ದು. 50 MP ಮೇನ್ ಸೆನ್ಸರ್ ಇರುತ್ತೆ. 50 MP telephoto sensor ಕೊಟ್ಟಿರ್ತಾರೆ ಹಾಗೂ 32 MP ultra wide angle ಕೊಡ್ತಾ ಇದ್ದಾರೆ ಹಾಗೂ 20 MP front camera ಕೂಡ ಇರುತ್ತೆ. 5300 mAh battery ಒಳಗೊಂಡು 120 ವ್ಯಾಟ್ ಚಾರ್ಜಿಂಗ್ ಸಪೋರ್ಟ್ ಆಗ್ತಕ್ಕಂಥ, 50 ವ್ಯಾಟ್ ವೈರ್ಲೆಸ್ ಸಪೋರ್ಟಿಂಗ್ ಕೂಡ ಇರ್ತಕ್ಕಂಥದ್ದು. OS ಬಂದ್ಬಿಟ್ಟು ಹೈಪರ್ OS 2.0 ಇರುತ್ತೆ. ಹಾಗೆ ಆಂಡ್ರಾಯ್ಡ್ 15 ಅಲ್ಲಿ ಒಳಗೊಂಡು ಬರ್ತಕ್ಕಂಥ ಮೊಬೈಲು. ಪರವಾಗಿಲ್ಲ, ಸ್ಪೆಸಿಫಿಕೇಶನ್ ನೋಡಿದ್ರೆ ಒಂದು 30-35 ರೇಂಜಲ್ಲಿ ಬಂದ್ರೂ ಇದು ತಪ್ಪೇನಿಲ್ಲ. ಯಾಕೆಂದರೆ 8 elite processor, top most top processor ಅಂತಾನೆ ಹೇಳ್ಬೋದು. ಇದಕ್ಕಿಂತನೂ ಟಾಪ್ ಯಾವುದು ಇಲ್ಲ. ಸೊ ಇದರಿಂದ ಬರ್ತಿದೆ ಅಂದರೆ 35 ಒಳಗೆ ಬಂತು, 30ಲಿ ಬಂತು ಅಂದರೆ ಇನ್ನೂ ಖುಷಿ ಪಡ್ತಕ್ಕಂಥ ವಿಚಾರನೆ. ಕಾದ್ ನೋಡೋಣ ಫ್ರೆಂಡ್ಸ್, ಹೇಗಿರುತ್ತೆ ಅಂತ. ಮುಂದಿನ ಸುದ್ದಿ ಬಂದು ಮೋಟೋ ಕಡೆಯಿಂದ. ಮೋಟೋ ರೈಜರ್ 50 ಅಲ್ಟ್ರಾ ಕೇಳಿದ್ವಿ, ಈಗ ಮೋಟೋ ರೈಜರ್ 60 ಅಲ್ಟ್ರಾ ಹಾಗೂ 60 ಮೊಬೈಲ್ನ ಲಾಂಚ್ ಮಾಡ್ತಾ ಇದ್ದಾರೆ. ಹಿಂದೆ ಹೇಗಿತ್ತು ಅದೇ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಮೊಬೈಲು. ಹೇಳ್ಕೋಬೇಕು ಅಂದರೆ ಬಜೆಟ್ ಫ್ರೆಂಡ್ಲಿ, ಸ್ಯಾಮ್ಸಂಗ್ಗಿಂತ ಐಫೋನ್ಗಿಂತನೂ ಕೂಡ ಇದು ಬಜೆಟ್ ಫ್ರೆಂಡ್ಲಿ ಇರ್ತಕ್ಕಂಥದ್ದೇ. ನೋಡೋಣ ಇದು ಯಾವ ರೀತಿ ಯಾವ ಕ್ರಿಯೇಟ್ ಮಾಡುತ್ತೆ ಅಂತ ಕಾದ್ ನೋಡಬೇಕಾಗುತ್ತೆ ಫ್ರೆಂಡ್ಸ್. ಸ್ಕ್ರೀನಲ್ಲಿ ನೋಡ್ತಕ್ಕಂಥದ್ದು ಇದೇ ಡಿಸೈನಿಂದ ಒಳಗೊಂಡಿರುತ್ತೆ ಅಂತ ಹೇಳ್ತಿದ್ದಾರೆ. ಮುಂದಿನ ಸುದ್ದಿ ಬಂದು ಟೆಸ್ಲಾ ಕಡೆಯಿಂದ. ಟೆಸ್ಲಾದವರು ಒಂದು ರೋಬೋಟ್ ಅನ್ನು ಕಂಡುಹಿಡಿದಿದ್ದಾರೆ. ಅದರ ಹೆಸರು ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಆಟೋನೋಮಸ್ ಅಸಿಸ್ಟೆಂಟ್ ಅಂತ. ಇದು ಎಂಥ ಅದ್ಭುತ ಕಾರ್ಯ ಮಾಡುತ್ತೆ ಅಂತ ಸ್ಕ್ರೀನಲ್ಲಿ ನೋಡ್ತಾ ಇರಿ ಫ್ರೆಂಡ್ಸ್. ಹ್ಯೂಮನ್ ಫ್ರೆಂಡ್ಲಿ ರೋಬೋಟ್ ಅಂತ ಕರಿತಾ ಇದ್ದಾರೆ. ಇದು ನಾವು ಏನು ಕೆಲಸ ಹೇಳ್ತೀವಿ ಆ ಕೆಲಸನ ಅದು ಮಾಡುತ್ತಂತೆ. ನಮ್ಗೆ ಏನಾದರೂ ತೆಗೆದುಕೊಡು ಅಂದರೆ ಲೋಟ ಕೊಡೋದು, ಕಾಫಿ ಕೊಡ್ತಕ್ಕಂಥದ್ದು ಇರ್ಬೋದು, ನಮ್ಗೆ ಹೆಲ್ಪ್ ಮಾಡೋದ್ರೆ ಏನಾದ್ರು ಹೆಲ್ಪ್ ಮಾಡ್ತಕ್ಕಂಥದ್ದು ಇರ್ಬೋದು, ಇನ್ನೊಂದು ಏನಾದರೂ ತಗೊಬ ಅಂದ್ರೆ ತಗೊಬರೋದು, ನಮ್ಮ ಜೊತೆನೇ ಅದು ಫ್ರೆಂಡ್ಲಿ ಆಗಿರ್ತಕ್ಕಂಥದ್ದು. ಈ ಥರ ರೋಬೋಟ್ನ ಕಂಡುಹಿಡಿದಿದ್ದಾರೆ. ಬಟ್ ಇದು ಒಳ್ಳೆಯ ಸುದ್ದಿನೇ ಆದರೂ ಮುಂದಿನ ದಿನಗಳಲ್ಲಿ ರೋಬೋಟು ಮನುಷ್ಯನ ಆಳ್ವಿಕೆ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ಬೋದು. ಮನುಷ್ಯ ಅತಿಯಾದಷ್ಟು ಗತಿ ಕೆಡ್ತಾನೆ, ಅತಿಯಾಗಬಾರ್ದು, ಮಿತವಾಗಿ ಇದ್ದರೆ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ಸುದ್ದಿ ಬಂದ್ಬಿಟ್ಟು ರಿಯಲ್ಮಿ ಕಡೆಯಿಂದ. ರಿಯಲ್ಮಿ 7X ಅಂತ ಒಂದು ಫೋನ್ ಲಾಂಚ್ ಮಾಡ್ತಿದ್ದಾರೆ. ಇದರಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 6 Gen 4 processor use ಮಾಡ್ತಿದ್ದಾರೆ. ಈಗ ರೀಸೆಂಟಾಗಿ ಲಾಂಚ್ ಆಗಿರ್ತಕ್ಕಂಥ ಪ್ರೊಸೆಸರು, ಅದನ್ನೇ ಈ ಮೊಬೈಲ್ನಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಡಿಸ್ಪ್ಲೇ ಬಂದ್ಬಿಟ್ಟು 6.67 ಇಂಚು ಆಮೋಲೆಡ್ ಡಿಸ್ಪ್ಲೇ ಒಳಗೊಂಡಿರ್ತಕ್ಕಂಥದ್ದು. 2000 ಪೀಕ್ ಬ್ರೈಟ್ನೆಸ್ಸು, ಹಾಗೆ 50 MP main camera ಇರುತ್ತೆ, ಸೆಲ್ಫಿ ಕ್ಯಾಮ್ರಾ 16 MP ಇರುತ್ತೆ, 12 GB ಹಾಗೆ 512 GB storage ಕೂಡ ಇರುತ್ತೆ. 6000 mAh battery, 45 watt charging capacity ಹೊಂದಿರುತ್ತೆ. ಹಾಗೂ ಇನ್ ಡಿಸ್ಪ್ಲೇ ಸೆನ್ಸರ್ ಇರುತ್ತೆ. ಚೆನ್ನಾಗಿರುತ್ತೆ. ಇನ್ ಡಿಸ್ಪ್ಲೇ ಲಾಕ್ ಇರೋದು ಅಂದರೆ ಬೆಸ್ಟ್, ಪರವಾಗಿಲ್ಲ. ಸೈಡ್ಗಿಂತ ಇತ್ತೀಚೆಗೆ ಕಂಫರ್ಟಬಲ್ ಇರ್ತಕ್ಕಂಥದ್ದೇ ಇನ್ ಡಿಸ್ಪ್ಲೇ. ಸೊ UI ಬಂದ್ಬಿಟ್ಟು 6.0 ಇರ್ತಕ್ಕಂಥದ್ದು, ಆಂಡ್ರಾಯ್ಡ್ 15ಇಂದನೇ ಒಳಗೊಂಡಿರ್ತಕ್ಕಂಥದ್ದು. ಪರವಾಗಿಲ್ಲ, ರೀಸೆಂಟಾಗಿ ಎಲ್ಲ 15ಇಂದನೇ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಯಾವಾಗ ಲಾಂಚ್ ಆಗುತ್ತೆ, ಅದು ಹೇಗಿರುತ್ತೆ ಮೊಬೈಲ್. ರಿಯಲ್ಮಿ ಕಡೆಯಿಂದ ಈಗ ಆಲ್ರೆಡಿ ಕೆಲವು ನ್ಯೂಸ್ಗಳೆಲ್ಲ ನೋಡ್ತಾ ಇದ್ದೀರಾ. ರಿಯಲ್ಮಿ ಅಲ್ಟ್ರಾ ಸೀರೀಸ್ ಬಗ್ಗೆ 1 ಇಂಚು ಸೆನ್ಸರ್ ಉಪಯೋಗ ಮಾಡ್ತಿದ್ದಾರೆ ಅಂದರೆ ಬೆಂಕಿ ಅಲ್ವಾ ಫ್ರೆಂಡ್ಸ್? ಇಷ್ಟು ಒಂದು DSLR ಕ್ಯಾಮ್ರಾನ ಹೇಗೆ ಅದನ್ನ ಅಡ್ಜಸ್ಟ್ ಮಾಡಿಬಿಟ್ಟು ನಾವು ಫೋಕಸ್ ಮಾಡಿ ಕ್ಯಾಮ್ರಾ ಶೂಟ್ ಮಾಡ್ತೀವೋ, ಅದೇ ಥರನೇ ಈ ಮೊಬೈಲ್ನು ಕೂಡ ಲಾಂಚ್ ಮಾಡ್ತಕ್ಕಂಥದ್ದು. ಯಾವುದು ಮೊಬೈಲ್ ವರ್ಲ್ಡ್ ಕಾಂಗ್ರೆಸ್ ಅಂತ ಒಂದು ಪ್ರೋಗ್ರಾಮ್, ಅಂದರೆ ಆ ಈವೆಂಟ್ನಲ್ಲಿ ಇದನ್ನ ಶೋಕೇಸ್ಗೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಅದರಲ್ಲಿ ಜೂಮ್ ಮಾಡಿದ್ರೆ ಹೇಗೆ ಡಿಜಿಟಲ್ ಕ್ಯಾಮ್ರಾದಲ್ಲಿ ನಾವು ಜೂಮ್ ಮಾಡಿ ಫೋಟೋ ಕ್ಲಿಕ್ ಮಾಡಿದ್ರೆ ಯಾವ ಕ್ಲಾರಿಟಿ ಇರುತ್ತೋ, ಅದೇ ಕ್ಲಾರಿಟಿಯಿಂದನೇ ಈ ಫೋನ್ನಲ್ಲೂ ಕೂಡ ಇರುತ್ತೆ ಅಂತ ಲೀಕ್ಗಳ ಪ್ರಕಾರ ಹೇಳ್ತಿದೆ. ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದಾರೆ, ಯೂಟ್ಯೂಬಲ್ಲಿ ಸಿಗುತ್ತೆ ಫ್ರೆಂಡ್ಸ್, ನೋಡಿ. ಅದರಲ್ಲಿ 1 ಇಂಚು ಸೆನ್ಸರು ಹೇಗಿರುತ್ತೆ ಅಂದರೆ ನಾವು ಇಮ್ಯಾಜ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತ camera. Same camera with mobile ಅಂತಾನೆ ಹೇಳ್ಬೋದು. ಹಿಂದೆಗಡೆನೆ ಒಂದು ದೊಡ್ಡ ಬಂಪ್ ಕೊಟ್ಟಿರ್ತಾರೆ. ಆ ಬಂಪ್ಗೆ ಒಂದು ಕ್ಯಾಮ್ರಾ ಲೆನ್ಸ್ ಲಾಕ್ ಮಾಡಿ ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಕ್ಕಂಥ ಫೆಸಿಲಿಟಿ ಕೊಟ್ಟಿದ್ದಾರೆ. ಅದನ್ನು ಶೋಕೇಶಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಅದು ಲಾಂಚ್ ಆಯಿತು ಅಂದರೆ ಯಾರಿಗೂ ಯಾವ DSLR ಕ್ಯಾಮ್ರಾನೇ ಬೇಕಾಗಿಲ್ಲ ಅಂತ ಒಳ್ಳೆ ಸೆನ್ಸರ್ ಉಪಯೋಗಿಸಿದ್ದಾರೆ. ಕಾದ್ ನೋಡಬೇಕು, ಅದೇನಾದರೂ ಲಾಂಚ್ ಮಾಡ್ತಾರಾ ಇಲ್ಲ ಸುಮ್ಮನೆ ಶೋಕೇಸ್ಗೆ ಇಟ್ಟಿದ್ದಾರಾ ಅಂತ ನಾವು ಮುಂದಿನ ದಿನಗಳಲ್ಲಿ ನೋಡಿ ತಿಳ್ಕೊಬೇಕಾಗತ್ತೆ. ಮುಂದಿನ ಸುದ್ದಿ ಬಂದ್ಬಿಟ್ಟು ನಥಿಂಗ್ ಕಡೆಯಿಂದ. ನಥಿಂಗ್ 3A ಹಾಗೂ 3A Pro already March 4th ಅಲ್ಲಿ ಲಾಂಚ್ ಆಗಿದೆ, ಇದೇ ಮಾರ್ಚಲ್ಲಿ. ಸೊ ಈಗ ಆಲ್ರೆಡಿ ಏನು ಡಿಫ್ರೆನ್ಸ್ ಇದೆ ಅಂದರೆ, ಅದರ ಎರಡರಲ್ಲಿ ಕ್ಯಾಮ್ರಾ ಡಿಫ್ರೆನ್ಸ್ ಹಾಗೂ ಡಿಸೈನ್ ಡಿಫ್ರೆನ್ಸ್. ಇವೆರಡು ಬಿಟ್ಟರೆ ಬೇರೆ ಯಾವ ಡಿಫ್ರೆನ್ಸ್ ಇಲ್ಲ ಫ್ರೆಂಡ್ಸ್. ನೀವು ಪ್ರೋ ವೇರಿಯಂಟ್ಗೆ 7,000 ಎಕ್ಸ್ಟ್ರಾ ಹಾಕೋ ಬದಲು 3Aನೇ ತಗೋಬೋದು ಫ್ರೆಂಡ್ಸ್. ಬಜೆಟ್ನು ಉಳಿಸ್ಬೋದು. ಹಾಗೆ ಸೇಮ್ ಕ್ಯಾಮ್ರಾ, ಸೇಮ್ ಸ್ಪೆಸಿಫಿಕೇಶನ್ ಇದೆ ಅಂದಮೇಲೆ ಏನಕ್ಕೆ ಅಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ನನ್ನ ಪ್ರಶ್ನೆ. ಯಾಕೆಂದರೆ ಅದರಲ್ಲೂ ಈ ಒಂದೇ ಕ್ಯಾಮ್ರಾ, ಪೆರಿಸ್ಕೋಪ್ ಕ್ಯಾಮ್ರಾನ ಯೂಸ್ ಮಾಡಿದ್ದಾರೆ ಯಾವುದರಲ್ಲಿ? ಪ್ರೋ ವೇರಿಯಂಟ್ನಲ್ಲಿ. ಹಾಗೆ 3Aನಲ್ಲಿ ಟೆಲಿಫೋಟೋ ಕ್ಯಾಮ್ರಾ ಯೂಸ್ ಮಾಡಿದ್ದಾರೆ. ಒಂದು ಮೈನರ್ ಡಿಫ್ರೆನ್ಸ್ ಅಷ್ಟೇ ಫ್ರೆಂಡ್ಸ್. ಅದರಲ್ಲೂ ಇದಕ್ಕೂ 7,000 ನಾವು ಸೇವ್ ಮಾಡ್ಬೋದು. ಕ್ಯಾಮ್ರಾ ಬಿಟ್ಟರೆ ಬೇರೆ ಏನು ಇಲ್ಲ. ಸ್ನ್ಯಾಪ್ ಡ್ರ್ಯಾಗನ್ ಅದೇ ಇದೆ, ಅದೇ UFS 2.2 ಇದೆ, ಅದೇ ಸ್ಟೋರೇಜ್ ಇದೆ, ಅದೇ ಕ್ಯಾಮ್ರಾ ಇದೆ, ಅದೇ ಪರ್ಫಾರ್ಮೆನ್ಸು, ಅದೇ ಡಿಸೈನ್ ಇದೆ. ಇನ್ನೇನಿದೆ ಫ್ರೆಂಡ್ಸ್? ಸೊ ನನ್ನ ಅಭಿಪ್ರಾಯ ಬಂದು 3Aನೇ ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ರೆಕಮೆಂಡ್ ಅದೇ ಇರುತ್ತೆ ಫ್ರೆಂಡ್ಸ್. ಯೋಚನೆ ಮಾಡಿ, ಯಾವ್ದು ತಗೋಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು.
ಕೊನೆಯದಾಗಿ ಟೆಕ್ನೋದವರು ಫೋಲ್ಡಿಂಗ್ ಮೊಬೈಲ್ನ ಲಾಂಚ್ ಮಾಡ್ತಿದ್ದಾರೆ. ಹುವಾವೆ ಅವರು ತ್ರಿಬಲ್ ಫೋಲ್ಡಿಂಗು ಒಂದು ಲಾಂಚ್ನ ಮಾಡಿದ್ದಾರೆ, ನೋಡಿದ್ದೀರಿ ಅನಿಸುತ್ತೆ. ತ್ರಿಬಲ್ ಫೋಲ್ಡಿಂಗ್ ಇರುತ್ತೆ, ಇಷ್ಟು ದೊಡ್ಡದಾಗಿ ಬರುತ್ತೆ ಮೊಬೈಲು. ಅದೇ ಥರ ನಂಬರು 1 ಸ್ಥಾನದಲ್ಲೇ ಇವರು ಇನ್ನೂ ಥಿಕ್ನೆಸ್ನಲ್ಲಿ ಇನ್ನೂ ಡಿಫ್ರೆಂಟಾಗಿ ಈ ಟೆಕ್ನೋದವರು ತ್ರಿಬಲ್ ಫೋಲ್ಡ್ ಮೊಬೈಲ್ನ ಲಾಂಚ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಲಾಂಚ್ ಆಗ್ಬೋದು ಅಥವಾ ಆ ಶೋಕೇಸ್ನಲ್ಲಿ ಇಡ್ಬೋದು ಅಂತ ಕಾಣಿಸುತ್ತೆ. ನೋಡೋಣ. ಇದು ಟಾಪ್ ನಂಬರ್ 1 ನಮ್ಮ ಇಂಡಿಯಾದಲ್ಲೇ ಇವ್ರು ಲಾಂಚ್ ಮಾಡಿದ್ರೆ ಎಲ್ಲ ಕಂಪ್ನಿಗಳಿಗಿಂತ ಇವರೇ ಮುಂದಾಳತ್ವದಲ್ಲಿ ಲಾಂಚ್ ಮಾಡ್ತಾರೆ ಅಂತ ಕಾಣಿಸ್ತಿದೆ. ತುಂಬ ಸ್ಪೀಡಪ್ ಆಗಿದ್ದಾರೆ. ನೋಡೋಣ, ನಮ್ಮ ಬೇಸಿಕ್ ಕಂಪ್ನಿಗಳೆಲ್ಲ ಒಂದು ಇಂಪ್ರೂವ್ಮೆಂಟ್ ಆದರೆ ಒಂಥರ ಖುಷಿ ಅನಿಸುತ್ತೆ. ಟಾಪ್ ಟಾಪ್ ಬ್ರ್ಯಾಂಡ್ಗಿಂತ ಈ ಚಿಕ್ಕ ಪುಟ್ಟ ಕಂಪ್ನಿಗಳು ಬೆಳೆಯೋದು ಕೂಡ ಒಳ್ಳೆಯದೇ. ಬಟ್ ನಮ್ಮ ಜನಗಳು ಸಪೋರ್ಟ್ ಮಾಡಬೇಕು ಅವ್ರಿಗೆ ಅಂತ ಫೋನ್ಸ್ಗಳನ್ನ ತಗೋಬೇಕು ಅಂತ ನನ್ನ ಅಭಿಪ್ರಾಯ ಮತ್ತು ನನ್ನ ಅನಿಸಿಕೆ. ಹೀಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಹಾಗೆ ನಮಗೆ ಬೆಂಬಲ ಕೊಡ್ತಾ ಇರಿ ಫ್ರೆಂಡ್ಸ್. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.